ಕೆರೆಯಂತಾದ ರಾಯಚೂರಿನ ಮಠಮಾರಿ ಗ್ರಾಮ ಪಂಚಾಯಿತಿಯ ರಸ್ತೆಗಳು ಹಾಗೂ ವಯಸ್ಸಾದ ಅಜ್ಜಿ ನೀರಿನಲ್ಲಿ ಬಿದ್ದು ಕಾಲು ಮುರಿತ. ನಮಸ್ಕಾರ ವೀಕ್ಷಕರೇ, ಗರುಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ನವೀನ್. ರಾಯಚೂರು ಜಿಲ್ಲೆ ರಾಯಚೂರು ತಾಲೂಕಿನ ಮಠಮಾರಿ ಗ್ರಾಮ ಪಂಚಾಯಿತಿಯ ಅಭಿವೃದ್ಧಿ ಅಧಿಕಾರಿಗಳ ಬೇಜವಾಬ್ದಾರಿಯಿಂದ ಕೆರೆಯಂತಾದ ರಸ್ತೆಗಳು. ಸಾರ್ವಜನಿಕರು ಎಷ್ಟೇ ಸಲ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಹತ್ತಿರ ತಮ್ಮ ಸಮಸ್ಯೆ ತಿಳಿಸಿದರೂ ಕ್ಯಾರೆ ಅನ್ನದೇ ಇರುವುದು ಬೇಸರದ ಸಂಗತಿ. ಹಾಗೂ ರಾಯಚೂರು ಜಿಲ್ಲೆಯಾದ್ಯಂತ ಧಾರಾಕಾರ ಮಳೆ ಸುರಿಯುತ್ತಿರುವ ಹಿನ್ನೆಲೆಯಲ್ಲಿ ಗದ್ದೆಯಂತೆ ನಿರ್ಮಾಣ ಆಗಿರುವ ರಸ್ತೆಗಳಲ್ಲಿ ವಯಸ್ಸಾದ ಅಜ್ಜಿ ರಸ್ತೆಯಲ್ಲಿ ನಿಂತಿರುವ ನೀರಿನಲ್ಲಿ ಬಿದ್ದು ಕಾಲಿಗೆ ಗಾಯ ಆಗಿ ಆಸ್ಪತ್ರೆ ದಾಖಲಾಗಿದ್ದಾರೆ. ಹಾಗೂ ಬೇಜವಾಬ್ದಾರಿ ತೋರಿದ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ, ತಾಲೂಕು ನಿರ್ವಹಣಾಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ ಅಖಿಲ ಕರ್ನಾಟಕ ವಾಲ್ಮೀಕಿ ನಾಯಕ ಮಹಾಸಮಿತಿ ರಾಜ್ಯ ಸಂಚಾಲಕರು ಈರೇಶ್ ನಾಯಕ, ಮಠಮಾರಿ, ರಾಯಚೂರು.
పంచాయతీకి
పంచాయతీ వాళ్ళు చెప్తాము, ఏమన్నా దుడ్లు ఇప్పిస్తాం లేదు, కాలుకి ఏం తగలేదు అది.
కుంటుతుంది పాపం.
నిదానం పో, నిదానం ఇట్లే నిదానం పో.
కాలేం నొప్పి ఏమయ్యా కుంటుతావా?
కాలు పడే రక్తం కారే కదా, చూడగా. రక్తం కారే కదా.
కాలుకు పడేది ఏం చేసావు?
ನಮ್ಮ ಹೆಸರು ವೀರೇಶ್ ನಾಯಕ್ ಅಂತ. ಇವಾಗ ನೋಡಿ, ಇವಾಗ ಪ್ರೆಸೆಂಟ್ ಇನ್ನೊಂದು ಒಂದು ಹಾಫ್ ಅನ್ ಅವರ್ ಮುಂಚೆ ಒಂದು ಅಜ್ಜಿ ಬಿದ್ಲು ಮಠಮಾರಿ ಪಂಚಾಯತಿಯಿಂದ. ಪಾಪ ಎಷ್ಟು ಸಲ ಮಠಮಾರಿ ಪಂಚಾಯತಿ ಎಷ್ಟು ಸಲ ನಾವು ಅರ್ಜಿ ಕೊಟ್ಟು ರಸ್ತೆ ಸರಿ ಮಾಡಂದ್ರೂ ಮಾಡ್ತಾ ಇಲ್ಲ. ಆಮೇಲೆ ಇವಾಗ ಕಂಪ್ಲೇಂಟ್ ಮಾಡಿದ್ರು ಮಾಡ್ತಾ ಇಲ್ಲ. ಜಿಲ್ಲಾಧಿಕಾರಿಗಳು ಗಮನಕ್ಕೆ ತಂದರೂ ಮಾಡ್ತಾ ಇಲ್ಲ. PDOಗಳು ಖುದ್ದು ಇವತ್ತು ಬಂದು ಭೇಟಿ ಮಾಡಿ ಪರಿಶೀಲನೆ ಮಾಡ್ಯಾರ ಸ್ಥಳ. ಆದ್ರೂ ಇದು ನೀರು ಹಿಂಗೆ ಇದಾವೆ. ಒಂದು ವಾರ 15 ದಿನ ಆಯ್ತು ಮಳೆ ಹಿಂಗೆ ಬರ್ತೈತೆ, ಹಿಂಗೆ ಮೊರಮ್ ಹಾಕಂದ್ರೆ ಆಗ್ತಾ ಇಲ್ಲ. ಇವಾಗ ಪ್ರೆಸೆಂಟ್ ಒಂದು ಅಜ್ಜಿ ಬಿದ್ದು ಕಾಲು ಇದೆ ಫ್ರಾಕ್ಚರ್ ಆಗ್ಯದ, ಅವ್ನು ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ಬೇಕು. ಇವ್ರು ವೃದ್ಧರಿಗೆ ಆಗಲಿ ಇವ್ರಿಗೆ ಆಗಲಿ ಪ್ರಾಣಹಾನಿ ಆಗಲಿ ಯಾರು ಜವಾಬ್ದಾರರು? ಇವರು ಮೂಲಭೂತ ಸೌಕರ್ಯಗಳು ಏನು ನಮ್ಗೆ? ರಸ್ತೆ, ಚರಂಡಿ, ನೀರು, ಇವು ಕರೆಂಟು, ಇವು ಮೂಲಭೂತ ಸೌಕರ್ಯಗಳನ್ನು ಕೊಡ್ಬೇಕಲ್ಲ. ಅವ್ರ ಬಿಲ್ಗಳು ಹೆಂಗನೆ ಎತ್ಕೊಂಡು ಹೆಂಗನೆ ಮಾಡ್ಕೊಳ್ಳಿ ಮೆಂಬರ್ಗಳು, ಅವ್ರು ನಮ್ಗೆ ಸಂಬಂಧ ಇಲ್ಲ. ಇವು ನಮ್ಮ ರಸ್ತೆಗಳು ಆದರೂ ನಮ್ಗೆ ಕರೆಕ್ಟಾಗಿ ಮಾಡಿಕೊಡ್ಬೇಕು, ಇವನು ಮಾಡಿಕೊಡ್ತಾ ಇಲ್ಲ. ಈ ಥರ ಮೂಲಭೂತ ಸೌಕರ್ಯಗಳು ಈ ಥರ ಮಾಡಿದ್ರೆ ಮುಂದೆ ಯಾರ ಹೊಣೆಗಾರರು? ಇದಕ್ಕೆ ನೇರ ಹೊಣೆ PDO ಆಗ್ತಾರೆ. PDO ಕ್ರಮ ಕೈಗೊಂಡಿಲ್ಲ ಅಂದರೆ ನಾವು 20ನೇ ತಾರೀಕು ಪಂಚಾಯತಿ ಬಂದ್ ಮಾಡ್ತೀವಿ ನಾವು. ಗೊತ್ತಿಲ್ಲ.